ಇವತ್ತ ಗೋವಿನ ಜೋಳ ಖರೀದಿ ಕೇಂದ್ರವನ್ನ ಕೂಡಲೇ ತೆರಿಬೇಕು ಅಂತಕ್ಕಂಥ ವಿಷಯದ ಮೇಲೆ ಮಹದಾಯಿ ಹೋರಾಟಗಾರರು, ಕರ್ನಾಟಕ ರೈತ ಸೇನೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶಂಕರ್ ಅಂಬ್ಲಿ ಅವರು ಉಪವಾಸ ಸತ್ಯಾಗ್ರಹವನ್ನ ಪ್ರಾರಂಭ ಮಾಡಿದ್ದಾರೆ. ಇದು ಮೂರನೇ ದಿವಸ. ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಹೋರಾಟಗಾರರೇ, ನವಲಗುಂದದ ಇಲ್ಲಿ ಆರಕ್ಷಕ ಬಂಧುಗಳೇ, ಆರೋಗ್ಯ ಇಲಾಖಾ ಬಂಧುಗಳೇ, ಪತ್ರಿಕಾ ಮಾಧ್ಯಮ ಬಂಧುಗಳೇ ಹಾಗೂ ಈ ಸುತ್ತಮುತ್ತಲಿನ ವ್ಯಾಪಾರಸ್ಥ ಬಂಧುಗಳೇ, ಎಲ್ಲರಿಗೂ ಅನಂತ ವಂದನೆಗಳನ್ನು ಸಲ್ಲಿಸ್ತಾ, ಇವತ್ತ ಇಲ್ಲಿ ಏನಾಗೈತಿ ಅಂತಕ್ಕಂಥ ವಿಚಾರ ನಮ್ಮ ಗೌರವಾನ್ವಿತ ರೈತ ಬಂಧುಗಳಿಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ದಯವಿಟ್ಟು ಒಂದು ನಿಮಿಷ ನೀವು ಬಿಡುವು ಮಾಡಿಕೊಂಡು ಈ ವಿಚಾರವನ್ನ ಪೂರ್ತಿ ಕೇಳ್ರಿ. ಆಮೇಲೆ ನಿಮ್ಮ ಮನಸ್ಸಿಗೆ ಬಂದ್ರ ಹೋರಾಟಕ್ಕೆ ಬರ್ರಿ, ಇರ್ಲಿಕ್ಕಂದ್ರೆ ಬಿಡ್ರಿ. ಇವತ್ತ ಹೋರಾಟವನ್ನ ಮಾಡ್ತಕ್ಕಂತ ಒಂದು ಅವಕಾಶ ನಮಗ ಸಂವಿಧಾನದೊಳಗೈತಿ. ಇದಕ್ಕ ಬೇಕಾಗಿರ್ತಕ್ಕಂತ ಮೂಲ ಸೌಕರ್ಯಗಳನ್ನ ಒದಗಿಸ್ತಕ್ಕಂಥದ್ದು ಕೂಡ ಅಧಿಕಾರದೊಳಗೆ. ಆ ಅಧಿಕಾರದಿಂದ ನಾವು ಇವತ್ತ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಇವತ್ತ ನಾಡಿನೊಳಗ ಯಾವುದೇ ರೀತಿ ಒಳಗ ನಮ್ಮದು ಒಂದು ಕೆಲಸ ಆಗ್ಲಿಲ್ಲ ಅಂದ್ರ, ಬೇಡಿಕೆ ಈಡೇರ್ಲಿಲ್ಲ ಅಂದ್ರ ಅದಕ್ಕ ಕೊನೆಯ ಅಸ್ತ್ರ ಹೋರಾಟ. ಆ ಹೋರಾಟದ ಮೂಲಕ ಪಡ್ಕೋಬಹುದು ಅಂತಕ್ಕಂಥ ಮಾತಿನಿಂದ ಈ ದೇಶಕ್ಕೆ ಸ್ವತಂತ್ರ ಸಿಕ್ಕದ್ದು ತಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ. ಆ ನಿಟ್ಟಿನೊಳಗ ಈ ಗೋವಿನ ಜೋಳ, ಹೆಸರು ಯಾವುದೇ ಬೆಳೆಗಳ ಬಂದರೂ ಕೂಡ ಕೇಂದ್ರ ಸರ್ಕಾರ MSP ಅನ್ನ ನಿಗದಿ ಮಾಡ್ತತಿ. ಆ ನಿಟ್ಟಿನೊಳಗ ರಾಜ್ಯ ಸರ್ಕಾರದ ಖರೀದಿ ಮಾಡ್ತದೆ. ಆದ್ರ ಇವ್ರು ಯಾವಾಗ ಖರೀದಿ ಮಾಡ್ತಾರ, ಇವ್ರು ಯಾವಾಗ ನಿಗದಿ ಮಾಡ್ತಾರ? ನಮ್ಮ ಮಾಲ ಬಂದ ದಲ್ಲಾಳಿ ಕಡೆ ಸಾವುಕಾರ ಅಂಗಡಿಗೆ ಹೋಗಿ ಬಿದ್ದ ಮೇಲೆ ಖರೀದಿ ಚಾಲು ಮಾಡ್ತಾರೆ. ಅಂದ್ರೆ ಯಾರಿಗೋಸ್ಕರ ಇದು? ಆ ನಿಟ್ಟಿನೊಳಗೆ ಹೆಸರು ಬಂದು ಹಾಳಾಗಿ ಎಲ್ಲ ಹೋಗ್ಯಾವ. ಅವಾಗ ಖರೀದಿ ಕೇಂದ್ರ ಚಾಲು ಮಾಡ್ಬೇಕಂತ ಹೇಳ್ಯಾರ, MSP ಜಾರಿ ಆಗೈತಿ. ಎಲ್ಲಿ ಖರೀದಿ ಮಾಡಿದ್ರಪ್ಪ, ಯಾಕೆ ಮಾಡ್ಲಿಲ್ಲ?
ಇವತ್ತಿಗೂ ಆಗಿಲ್ಲ. ಒಳ್ಳೆ ಹೆಸರು ಖರೀದಿ ಕೇಂದ್ರ ಚಾಲೂ ಮಾಡ್ಬೇಕಂತ ಹೇಳಕತ್ತಾರ. ಅದ್ರೊಳಗ 20% ವೇಸ್ಟೇಜ್ ಅಂತ ಹೇಳಿ ತಿಳ್ಕೊಂಡ ಅದನ್ನ ಸರ್ಕಾರ ಜಾರಿ ಮಾಡಿದಾಗ ಮಾತ್ರ ಅದು ನಮ್ಮ ಮಾಲ ಯೋಗ್ಯ ಇದಕ್ಕ ಹೋಗ್ತದೆ. ಇಲ್ಕಂದ್ರೆ ಖರೀದಿ ಮಾಡಕ್ ಆಗಂಗಿಲ್ಲ. ನಿಮ್ ತಲೆ ಅಂತ ತೆಗೆದ್ಬಿಡ್ರಿ. ಎಲ್ಲಾರ ಖರೀದಿ ಕೇಂದ್ರದೊಳಗೆ ನಮ್ಮ ಮಾಲ್ ತಗೊಂತಾರ ಅಂದ್ರೆ ತಗೊಳಂಗಿಲ್ಲ. ಆ ರೀತಿ ಕಾನೂನು ಮಾಡಿಟ್ಟಾರ, ನಿಮ್ಗೆ ಉಪಯೋಗ ಇಲ್ಲ. ಈಗ ಎರಡನೇದು ಇವತ್ತು ಗೊಂಜಾಳ ಬಂದಿರ್ತೈತಿ. ಇವತ್ತ ಅಷ್ಟೋ ಮುಷ್ಟೋ ಮಳಿ ಆಗಿ ಹಾಳಾಗಿ ಇವತ್ತ ಇವ್ರು ಖರೀದಿ ಕೇಂದ್ರ ತೆರೆದೇ ಹೋದ್ರ ಈ ಸತ ತೆರೆಯಂಗಿಲ್ಲ. ಅವ್ರು ಆದೇಶ ಮಾಡ್ಯಾರ ಅಂದ್ರು. ಕೇಂದ್ರ ಸರ್ಕಾರ ಮಾಡಿ ಆದೇಶ ಆತ, ರಾಜ್ಯ ಸರ್ಕಾರ ಅದಕ್ಕೆ ಕೂಡಲೇ ಏನ್ ವಿಚಾರ ಮಾಡ್ಬೇಕಾಗಿತ್ತು. ಇವತ್ತ ಅವ್ರು ಖರೀದಿ ಮಾಡ್ಬೇಕು, ಇಲ್ಲಿ ಖರೀದಿ ಮಾಡ್ಬೇಕು, ಇದನ್ನ ಎಲ್ಲಿ ಮಾರಾಟ ಮಾಡ್ಬೇಕಂತ ವಿಚಾರ ಮಾಡಕತ್ತಾರ. ಇಲ್ಲಿ ಮಟ್ಟ ಏನ್ ಕತ್ತಿ ಕಾಯ್ತಿದ್ರಿ ಇವ್ರ? ನಮ್ಮ ರಾಜ್ಯದೊಳಗ ಎಷ್ಟು ಬಿತ್ತನೆ ಮಾಡ್ಯಾರ ಅಂತ ಅವಾಗ ಅಂದಾಜ್ ಸಿಕ್ಕಿರ್ತತೆ, ಎಷ್ಟು ಇಳುವರಿ ಬರ್ತತೆ ಅಂತ ಅಂದಾಜ್ ಸಿಕ್ಕಿರ್ತತೆ. ಅವಾಗಿನಿಂದ ವಿಚಾರ ಮಾಡ್ಬೇಕಾಗಿತ್ತಲ್ಲ. ಇವತ್ತೆಲ್ಲಾ ಕಡೆ ಹೋರಾಟ ಮಾಡಿ ಭಯ ಬೂಟಿಡಕತ್ತಾರ. ಈಗ ವಿಚಾರ ಮಾಡಕತ್ತಾರ ಇವ್ರು. ಈಗ ವಿಚಾರ ಮಾಡಿದ್ರ ಇವ್ರು ಖರೀದಿ ಕೇಂದ್ರ ತೆರೆದ ಯಾವಾಗ ನಮ್ಮ ಗೊಂಜಾಳ 1600-1700 ರೂಪಾಯಿಕ ಎಲ್ಲಾ ಸಾಹುಕಾರಗಳು ದಲಾಲಿ ಅಂಗಡಿಯಾರು ಖರೀದಿ ಮಾಡಿ ಗೋಡೌನ್ ತುಂಬ್ಕೊಂಡ್ ಬಿಡ್ತಾರ. ಆಮ್ಯಾಗ ಖರೀದಿ ಕೇಂದ್ರ ತೆರೀತಾರ. ಇದಿಷ್ಟು ಅವ್ರಿಗೆ ಲಾಭ ಆಗತ್ತೆ. ಅದಕ್ಕ ಇಲ್ಲಿ 3 ದಿವಸದಿಂದ ಉಪವಾಸ ಕುಂತ್ರು ಈ ಜನರಿಗೆ ಗೊತ್ತಾಗ್ಲಾರ್ದಂಗ್ ಮಾಡ್ಯಾರ, ಮೇಲಾಧಿಕಾರಿಗಳು ಗೊತ್ತಾಗ್ದಂಗ್ ಮಾಡ್ಯಾರ, ರಾಜ್ಯ ಸರ್ಕಾರಕ್ಕ ಕೇಂದ್ರ ಸರ್ಕಾರಕ್ಕೂ ಕೂಡ ಗೊತ್ತಾಗ್ಲಾರ್ದಂಗ್ ಮಾಡ್ಯಾರ. ತಾಲೂಕು ಆಡಳಿತ, ಜಿಲ್ಲಾಡಳಿತ ಇವತ್ತ ಇದಕ್ಕ ಹೊಣೆಗಾರಿಕೆ ತಂತ್ರಗಾರಿಕೆಯನ್ನು ಮಾಡ್ಯಾರ. ಇದು ಹೆಂಗಾತಪ್ಪ ಅಂತಂದ್ರೆ ಕೇಳ್ತೀನಿ. ಆಗ್ಲೇ ತಹಸೀಲ್ದಾರ್ ಬಂದಿದ್ರ, ಏ ಬ್ಯಾಡ್ರಿ, ಆರೋಗ್ಯ ನೋಡ್ರಿ ಹಾಳಾಕತಿ, ನೀವು ಶುಗರ್ ನಿಮ್ದು ಕಡಿಮೆ ಆಗೈತಿ ತಕ್ಕೋರಿ ಅಂತೇಳಿ ಇಲ್ಲಿ ನಾಟಕ ಮಾಡಿ ಹೋದ್ರ. ಅವ್ರು ಹೋದ್ಮೇಲೆ ನಾನು DC madam ಅವ್ರಿಗೆ ಫೋನ್ ಮಾಡಿದೆ, ಎಲ್ಲಿ ಹೋರಾಟ ಮಾಡಕತ್ತಾರ, ಎದ್ರ ಸಲುವಾಗಿ ಮಾಡಕತ್ತೀರಿ, ನನಗ್ ಗೊತ್ತಾ ಇಲ್ಲ ಅಂತ ಕೇಳಿದ್ರೆ. ಮತ್ ನೀವ್ ಏನ್ ಮಾಡಕತ್ತೀರಿ, ಮಾಧ್ಯಮದೊಳಗ್ ಬರ್ತಾವ, ಪತ್ರಿಕೆ ಒಳಗ್ ಬರ್ತಾವ, ಗೊತ್ತಿಲ್ಲ ಅಂತ. ಆಯ್ತ್ರಿ, ಇನ್ ಮ್ಯಾಗಾರ ತಿಳ್ಕೊರಿ, ನಮ್ಮ ಮಾಲ್ ಹೋಗುದ್ರೊಳಗ ನೀವು ಖರೀದಿ ಕೇಂದ್ರ ತೆರಿಬೇಕ, ಕೂಡ್ಲೆ ಏನ್ ತೆರಿತೀರ ಅಂತ ಹೇಳ್ಬೇಕ. ಹೇಳಿದ ಮ್ಯಾಗ ನಮ್ಮ ಹೋರಾಟ ಅಂತ್ಯಗತ್ತ, ಇರ್ಲಿಕ್ಕೆ ಆಗಂಗಿಲ್ಲ. ಇಲ್ಲಿ ಏನಾರ ಪ್ರಾಣ ಹಾನಿ ಆದ್ರ ಏನಾದ್ರೂ ಅದಕ್ಕೆ ಹೊಣೆಗಾರಿಕೆ ನೀವ ಅಂತ ಹೇಳಿದೆ. SP ಅವ್ರಿಗೆ ಫೋನ್ ಮಾಡಿದೆ, ಅವರು ಇದ ಮಾತ ಹೇಳಿದ್ರ. ಎದಕ್ ಕುಂತಾರ ಎಲ್ಲಿ ಕುಂತಾರ ನಮ್ಗೆ ಗೊತ್ತಿಲ್ಲ, ಹಂಗ ನಾ ಕೇಳಿ ತಿಳ್ಕೊತೀನಿ. ಅಲ್ರಿ, ನಾವು ಹೋರಾಟ ಯಾಕೆ ಮಾಡಾಕತ್ತೇವಿ? ತಾಲೂಕು ಆಡಳಿತ ಜಿಲ್ಲಾಡಳಿತ ಗೊತ್ತಾಗಿ ರಾಜ್ಯಕ್ಕ ಕೇಂದ್ರಕ್ಕ ತಿಳಿಸ್ಲಿ, ಬೇಗನೆ ನಮ್ ಕೆಲಸ ಆಗ್ಲಿ ಅಂತ ತಿಳ್ಕೊಂಡು ಹೋರಾಟ ಕುಂತಿರ್ತೇವೆ. ಮತ್ ನಿಮಗ ಸುದ್ದಿ ಗೊತ್ತಿರ್ಲಿಲ್ಲ. ಮೂರನೇ ದಿನ ಒಬ್ಬ ಸಾಮಾನ್ಯ ವ್ಯಕ್ತಿ 3 ದಿವಸ ಉಪವಾಸ ಕೊಡ್ಬೋದು, ಮೂರನೇ ದಿವಸ ಮುಗಿತೆ. ಇವತ್ತ ನೀವು ಬಂದ ಏನಾರ ಮಾಡಿ ನೀವು ಬಗೆಹರಿಸ್ಬೇಕಾಗಿತ್ತು, ಇಲ್ಲ ವಿನಂತಿ ಮಾಡ್ಕೊಂಡು ಹಿಂದಕ್ಕೆ ತರಿಸ್ಬೇಕಾಗಿತ್ತು. ಅದನ್ನು ಮಾಡಿಲ್ಲ, ಇದನ್ನು ಮಾಡಿಲ್ಲ ಅಂದ್ರೆ ನಿಮ್ಮ ನಾಟಕ ಏನೈತಿ? ಎಷ್ಟ್ ದಿನ ಕುಂದಿರ್ತಾರೆ ಇವ್ರು ನೋಡ್ಬೇಕಂತ ಮಾಡಕತ್ತೀರಿ. ರೈತರ ತಾಳ್ಮೆಯನ್ನ ಪರೀಕ್ಷೆ ಮಾಡಕ್ ಹೋಗ್ಬೇಡ್ರಿ.
ನೋಡ್ರಿ, ಇವತ್ತಿನ ದಿವಸ ಈ ಸುದ್ದಿ ಕೇಳಿ ನಾಳಿನ ದಿನ ಏನಾರ ರೈತರು ಬಂದ್ರೆ ನಿಮ್ ಪರಿಸ್ಥಿತಿ ಏನಾಗತ್ತೆ ಅಂತ ತಿಳ್ಕೊರಿ ನೀವು. ಅದೇ ರೀತಿ ಒಳಗ ಇಲ್ಲಿ ತಹಸೀಲ್ದಾರ್ ಕರೆಸಿ ಮತ್ತೆ ವಿಚಾರ ಮಾಡಕ್ಕಾಗಿ ನೀವು ಎಲ್ಲೆಲ್ಲಿ ರಿಪೋರ್ಟ್ ಕೊಟ್ಟಿರಿ ಕೊಡ್ರಿ ಅಂತ ಕೇಳಿದ್ರ ಅವರು ಇವ್ರು ಮನವಿ ಕೊಟ್ಟಿದ್ದ ಒಂದ ಸಾಮಾನ್ಯ ಮೆಸೇಜ್ ಕಳಿಸ್ಯಾರ. ಇವತ್ತು ಬಂದು ವಿಸಿಟ್ ಮಾಡಿರ್ತಕ್ಕಂತ ಫೋಟೋಗಳನ್ನ, ಒಂದು 3 ಫೋಟೋಗಳನ್ನ ಇವತ್ತು ಮಧ್ಯಾಹ್ನ ಕಳಿಸ್ಯಾರ. ಇದನ್ ಬಿಟ್ರ ಇವರು ಬ್ಯಾರೆ ಯಾವ್ದೋ ಇಲ್ಲಿ ಹೋರಾಟ ನಡೆಯಕತ್ತೈತಿ, ಬೆಂಬಲ ಬೆಲೆ ಕೇಳಾಕತ್ತಾರ, ಖರೀದಿ ಕೇಂದ್ರ ಕೇಳಾಕತ್ತಾರ, ಯಾವ್ದೋ ಸುದ್ದಿ ಕೇಳಿಲ್ಲ ತಹಸೀಲ್ದಾರ್. ತಕ್ಷಣ ಇವನು ವಜಾ ಮಾಡ್ಬೇಕು ತಹಸೀಲ್ದಾರ್. ಅದಕ್ಕ ನೋಡ್ರಿಪ್ಪ, ನಿಮಗ ಬೆಲೆ ಬೇಕಂದ್ರ ಬರ್ರಿ, ಇರ್ಲಿಕ್ಕಂದ್ರ ಬಿಡ್ರಿ. ಇವತ್ತಿನ ದಿವಸ ನಡೆದಿರ್ತಕ್ಕಂತ ವಿಚಾರ ತಮ್ಮ ಮುಂದ ನಾ ತಿಳಿಸ್ಕೊಂಡಿನಿ. ನನ್ನ ಹೆಸರು ಶಂಕರಗೌಡ ಪಾಟೀಲ್, ಕರ್ನಾಟಕ ರೈತ ಸೇನೆ ರಾಜ್ಯ ಉಪಾಧ್ಯಕ್ಷರು, ಮಹದಾಯಿ ಹೋರಾಟಗಾರರು. ಶಂಕರ್ ಅಂಬ್ಲಿ ಅವರ ನೋಡ್ರಿ ಆರೋಗ್ಯ ಬಹಳ ಹದಗೆಡಕತೈತಿ. ನೋಡ್ರಿ, ಇವತ್ತ 60 ಬಂದ್ ನಿಂತೈತಿ ಶುಗರ್, 50 ಬಂದ್ರೆ ಕಿಡ್ನಿ ಫೇಲ್ ಆಕಾವ. ತಹಸೀಲ್ದಾರ್ಗೆ ಹೇಳಿದೆ, ಅವ್ರಿಗೆ ಏನ್ ಏನಾರ ಹೆಚ್ಚುಕೊಂಬಂದ್ರ ನಿನ್ ಕಿಡ್ನಿ ತೆಗದ ಅವ್ರಿಗೆ ಹಾಕೋ ಮಟ್ಟ ಬಿಡಂಗಿಲ್ಲ ಅಂತ ಹೇಳೇನಿ. ತಹಸೀಲ್ದಾರ್ಗೆ ಹೇಳೇನಿ, ನಿಮ್ ಕಿಡ್ನಿ ತಕ್ಕೋತೇನೆ ಅಂತ ಹೇಳೇನಿ. ಅದಕ್ಕ ತಮ್ಮೆಲ್ಲರೂ ಸಹಕಾರ ಇರ್ಲಿ. ನಾವು ಯಾರು ಕಿಡ್ನಿ ತಕ್ಕೊಳಕ್ ಹೋಗುಲ್ಲ, ಏನಿಲ್ಲ. ನಮ್ ಖರೀದಿ ಕೇಂದ್ರ ಬೇಗನೆ ಮಾಡಿದ್ರೆ ಸಾಕಪ್ಪ ಮಾರಾಯ ಅಂತ ಹೇಳಿ ನನ್ನೊಂದ್ ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.